ಸರಿತಾನೋ ರಾಸಿತಾಂ ದೀರ್ಘಮಾಯೋಃ. ಓಂ ಬುಧಂಕರಣೇ ವಿಷ್ಣುಯಾಮ ದೇವಾ ಅಗ್ರಂ ಪಶ್ಯೇನ್ಮಾಕ್ಷಿಪರ್ಯಸ್ತ್ರಾಃ ಶ್ರೀರಂಗೇ ಭಗವಾನ್ ವಿಷ್ಣುರ್ವ್ಯಾಶೇವ ದೇವಹಿತಂ ಯದಾಯುಃ. ಓಂ ಶಾಂತಿ ಶಾಂತಿ ಶಾಂತಿಃ. ಓಂ ಭೂರ್ಭುವಸ್ವಃ ಭೂರ್ಭುವಸ್ವಃ ಸತ್ಯಂ ವರದೇನ ಪರಿಷಿಂಚಯಾಮಿ. ವಿಷ್ಣೋರನ್ನಂ ರಕ್ಷಸ್ವ ಇಂದಶರದಿ ಭೂತೇಷು ಗುಹಾಯಾಂ ಸರ್ವತೋಮುಖಃ. ಹರಿಕೇಲ ಕದಲೀಫಲ ಮಹಾನೈವೇದ್ಯಂ ಸಮರ್ಪಯಾಮಿ. ಓಂ ಪ್ರಾಣಾಯ ಸ್ವಪಾನಯ ಮಹಾನೈವೇದ್ಯಂ ಸಮರ್ಪಯಾಮಿ. ನೈವೇದ್ಯಾನಂತರೇ ಅತಶ್ರೀ ಮಂಗಳನಿರಾಜನಂ ಕರಿಷ್ಯೇ.
ಸರಿ, ಮಣ್ಣೊಳಗೆ
ಶ್ರೀಜಾತಶ್ರಿಯಾ ನಿರ್ಯಾಯ ಶ್ರಿಯಂ ವಯೋ ಜತಂದತವಚಾವಷಟ್ಕೃತ್ಯಂ ಧೀಯತೆ ಪ್ರಜಯಾ ಪಶುಭಿರ್ಯ ಏವಂ ವೇದ. ನಾರಾಯಣಾಯ ವಿದ್ಮಹೇ.
ಮಂಗಳಾರತಿ ಕರದೊಳ ಇಟ್ಟುಕೊಂಡು ಗುರುವಿಗೆ ಬೆಳಗೊನು ಬಾ. ಮಂಗಳಾರತಿ ಕರದೊಳ ಇಟ್ಟುಕೊಂಡು ಗುರುವಿಗೆ ಬೆಳಗೊನು ಬಾ. ಮಂಗಲನಾದ ಎಂಗತನೊಳಗಿದ ಮಹಾತ್ಗೆ ಬೆಳಗೊನು ಬಾ. ಮಂಗಲನಾದ ಎಂಗತನೊಳಗಿದ ಮಹಾತ್ಗೆ ಬೆಳಗೊನು.
ಗೋವಿಂದಾಯ ಗೋಪೀಜನವಲ್ಲಭಾಯ ಪರಾಯ ಪರಮಪುರುಷಾಯ ಪರಮಾತ್ಮನೆ ಪರಕರ್ಮ ಪರಮಂತ್ರ ಪರೇಂದ್ರ ಪರೋಷ ಪರಸ್ತ್ರಾಣಿ ಸಂವರ ಸಂವರ ಮಧ್ಯರ ಮೋಚಯ ಮೋಚಯ ಆಯರ ವರ್ಧಯ ವರ್ಧಯ ದೀರ್ಘಾಯುಷಂ ಕುರು ಕುರು. ಓಂ ನಮೋ ಭಗವತೆ ಮಹಾದುಷ್ಟ ದೀಪ್ತೆ ಜ್ವಾಲಾಪರಿತಾಯ ಸರ್ವದಿಕ್ಷೋಭಣಕರಾಯ ಓಂ ಫಟ್ ಬ್ರಹ್ಮಣೆ ಪರಂ ಜ್ಯೋತಿಷೇ ನಮಃ.
ಅಲ್ಲಿಗೆ ಹಾ ತಗೊಂಡ್ ತಗೊಂಡ್ ಮಾಡೋದಕ್ಕೆ.
ವಿಷಯ ಹೇಳ್ತೇನಂತಂದ್ರೆ ನನಗೆ ಇಲ್ಲಿ ರಾಜಕೀಯದ ಇದನ್ನ ಹೇಳಕತ್ತಿಲ್ಲ ನಾನು. ನಾನು ಈ ಊರ್ ಮಗಳದೀನಿ, ನಮ್ಮ ಮನೆ ಮಗಳು ನೀನು ಅಂತ ಅಂದ್ಮೇಲೆ ಮುಗೀತು. ನಾನು ಅವ್ರ ಮನೆ ಮಗಳಾಗಿ ನಾನು ಯಾವುದೋ ಯಾವುದೇ ವಿಷಯಕ್ಕಾಗಲಿ, ಹುನಗುಂದ ತಾಲೂಕಾಗಲಿ ಅಥವಾ ಇಳಕಲ್ ತಾಲೂಕಿಗಾಗಲಿ, ನನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ ವತಿಯಿಂದಾಗಲಿ, ನನ್ನ ಈ ಖಾಕಿ ಉಟ್ಕೊಂಡಿದ್ದಕ್ಕಾಗಲಿ, ನನ್ನ ಕರ್ತವ್ಯ ನಿರ್ವಹಿಸೋದಕ್ಕಾಗಲಿ, ನಾ ಯಾವುದೇ ಕಪ್ಪು ಚುಕ್ಕು ಬರ್ಲಾರ್ದಂಗೆ ನಾನು ಅವ್ರ ಹೆಸರನ್ನ ತಗೊಂಡ್ಬರ್ತೀನಿ. ಯಾಕಂದ್ರೆ ನಾನು ವಿಶ್ವಾಸ ಇಟ್ಟು ಇಲ್ಲಿ ನನಗೆ ಸಾಥ್ ಕೊಟ್ಟಿದ್ದಾರೆ. ನಮ್ಮ ಇಳಕಲ್ ಜನತೆಗೂ ಕೂಡ ನಾನು ಏನೂ ಆಗ್ಲಾರ್ದಂಗೆ ನಾನು ನೋಡ್ಕೋತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನಾನು ಈ ಮಾತನ್ನು ಮುಗಿಸಂಗಿಲ್ಲ. ಯಾಕಂತಂದ್ರೆ ನನಗೆ ಈ ಗಾಡಿ ಕೊಡಿಸಿದ್ದಾರೆ ಸಾಹೇಬರು, ಸಾಕು. ಯಾರು ಯಾರು ಕೊಡಿಸಿದ್ರು ಸಾಹೇಬರು? ನಮ್ಮ ಕಾಶಪ್ಪನವ್ರ ಸಾಹೇಬರು ಕೊಡಿಸಿದ್ರು. ಯಾರು ಇದ್ದಾಗ ಕೊಡಿಸಿದ್ರು? ನಾಯಕ್ ಮೇಡಮ್ ಇದ್ದಾಗ ಕೊಡಿಸಿದ್ರು ಅಂತಂದ್ರೆ ಅಂದ್ರೆ ಸಾಕು. ಈ ಗಾಡಿ ಅದು ಹೆಂಗ್ ಹೋಗಿತ್ತು ಅಂತಂದ್ರೆ ಅದು ನಾನು ಇಳಕಲ್ ಗಣಪತಿ ನಮ್ಮ ಸಾಹೇಬರು ನಾನು ಇದ್ದಾಗ ಕೊಡಿಸಿದ್ರು ಅಂತೇಳಿ ನನ್ಗೆ ಇದೊಂದು ದೊಡ್ಡ ಇದಾಗೈತಿ. ಇನ್ನೊಂದು ನಾವು ವಿಡಿಯೋ ಮಾಡಿ ಇಳಕಲ್ ಸ್ಟೇಷನ್ದಾಗ ಇದ್ದಾಗ ವೈರಲ್ ಆಗೈತಿ. ಈಗ ಅದು ಇಡೀ ದೇಶಾದ್ಯಂತ ಎಲ್ಲ ಕಡೆನೂ ನಮ್ಗೆ ಅದನ್ನ ಭಾಳ ಅಂದ್ರೆ ಭಾಳ ಕಮೆಂಟ್ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ನಾನು ಅದನ್ನ ಇವರಿಗೆ ಕ್ರೆಡಿಟ್ ಕೊಡ್ತೀನಿ. ಇವ್ರು ನನಗೆ ಇದು ಕೊಟ್ಟಿರಲಿಲ್ಲ ಅಂತ ನಾನು ಅಲ್ಲಿ ಹಾಕ್ಲಿಲ್ಲ ಅಂತಂದ್ರೆ ನನಗೆ ಅಷ್ಟು ವೈರಲ್ ಆಗ್ತಿದ್ದಿಲ್ಲ. ನಾನು ಇಷ್ಟೆಲ್ಲ ಸಾಧನೆ ಮಾಡ್ಲಿಕ್ಕೆ ಸಹ ಬೆನ್ನೆಲುಬಾಗಿ ನಿಂತವ್ರು ಅಂತಂದ್ರೆ ನಮ್ಮ ಸಾಹೇಬರು. ನಾನು ಅದಕ್ಕೆ ಈ ಸಂದರ್ಭದಲ್ಲಿ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ವತಿಯಿಂದ ಹಾಗೂ ನಮ್ಮ ಎಸ್ ಪಿ ಸಾಹೇಬರಿಗೆ ಬರ್ರಿ ಅಂತ ಕರೆದೆ ನಾನು. ಇಲ್ಲಮ್ಮ, ನೀವು ಮುಗಿಸ್ರಿ, ನನ್ಗೆ ಅರ್ಜೆಂಟ್ ಕೆಲಸ ಐತಿ, ನಮ್ಮ ಕಡೆಯಿಂದ ಕೃತಜ್ಞತೆ ಅರ್ಪಿಸ್ರಿ ಸಾಹೇಬರಿಗೆ ಅಂತಂದ್ರು. ಸಿ ಪಿ ಐ ಸಾಹೇಬರು, ಡಿ ಎಸ್ ಪಿ ಸಾಹೇಬರು ಕರೆದೆ, ನೀವೇ ಇದನ್ನ ಮುಗಿಸ್ರಿ, ನಾವು ಕೋರ್ಟ್ನಾಗಿದ್ದೀವಿ ಅಂತ ಹೇಳಿದ್ರು. ಅದಕ್ಕೆ ನಮ್ಮ ಇಡೀ ಪೊಲೀಸ್ ಇಲಾಖೆ ವತಿಯಿಂದ ಹಾಗೂ ನಮ್ಮ ಪೊಲೀಸ್ ಸಿಬ್ಬಂದಿ ವತಿಯಿಂದ, ನಮ್ಮ ಪೊಲೀಸ್ ಸ್ಟೇಷನ್ದಿಂದ ನಾನು ಸಾಹೇಬರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಸಿಬ್ಬಂದಿ ಸ್ಯಾಂಕ್ಷನ್ ಮಾಡ್ಲಿಕ್ಕೆ ಅಂತ ಹೇಳಿ ನಿಮ್ಮಲ್ಲಿ ಬೇಡ್ಕೊತೀನಿ ಸರ್. ಇಷ್ಟೆಲ್ಲ ಮಾತಾಡೋಕ್ಕೆ ಅವಕಾಶ ಕೊಟ್ಟಿರಿ ಹಾಗೂ ನಮ್ಮ ಕರೆಗೆ ಹೋಗ್ಬಿಟ್ಟು ತಾವು ಬಂದು ನಮ್ಮ ಈ ಕಾರ್ಯಕ್ಕೆ ಶೋಭೆ ಕೊಟ್ಟು ನಮ್ಮ ಗಾಡಿಯನ್ನು ಚಾಲನೆ ಮಾಡಿದ್ದಕ್ಕೆ ನಿಮ್ಗೆ ತುಂಬ ಹೃದಯದಿಂದ ಅಭಿನಂದಿಸಿ, ನಮ್ಗೆಲ್ಲರಿಗೂ ಇಲ್ಲಿ ಬಂದವರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಎಲ್ಲರಿಗೂ ಅಭಿನಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ತೆಗೆದುಕೊಳ್ಳೋಕ್ಕಾಗಿ ನಾವು ಅನುದಾನವನ್ನು ನೀಡಿದ್ದೇವೆ. ಆ ಒಂದು ವಾಹನವನ್ನು ಇವತ್ತು ಅಧಿಕೃತವಾಗಿ ನಮ್ಮ ಇಳಕಲ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಆದಂತಹ ಶ್ರೀಮತಿ ಎಸ್ ಆರ್ ನಾಯ್ಕ್ ಅವರೇ ಹಾಗೂ ನಮ್ಮ ರೂರಲ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಆದಂತಹ ಮಲ್ಲು ಮಲ್ಲಿಕಾರ್ಜುನ್ ಶೆಟ್ಟಿಗೌಡರವರೇ ಹಾಗೂ ಉಪಸ್ಥಿತಿರುವಂಥ ನಮ್ಮ ನಗರಸಭೆಯ ಅಧ್ಯಕ್ಷರಾದಂತಹ ಶ್ರೀಮತಿ ಸುಧಾರಾಣಿ ಸಂಗಮ್ ಅವರೇ ಹಾಗೂ ಉಪಾಧ್ಯಕ್ಷರಾದಂತಹ ಶ್ರೀಮತಿ ಕಾಳಮ್ಮ ಜಟ್ಟ ಅವರೇ ಹಾಗೂ ಎಂ ಆರ್ ಬಾಬಣ್ಣವರೇ ಹಾಗೂ ಉಪಸ್ಥಿತಿರುವಂಥ ನಮ್ಮ ಠಾಣೆಯ ಕ್ರೈಮ್ ಸಬ್ ಇನ್ಸ್ಪೆಕ್ಟರ್ ಅವರೇ ಹಾಗೂ ನಮ್ಮ ರೂರಲ್ ಕ್ರೈಮ್ ಸಬ್ ಇನ್ಸ್ಪೆಕ್ಟರ್ ಅವರೇ ಹಾಗೂ ಎಲ್ಲ ಠಾಣೆಯ ಸಿಬ್ಬಂದಿ ವರ್ಗದವರೇ, ಉಪಸ್ಥಿತಿರುವಂಥ ಯಾವತ್ತೂ ನಮ್ಮ ನಗರಸಭೆಯ ಸದಸ್ಯರೇ ಹಾಗೂ ಎಲ್ಲ ಗುರು ಹಿರಿಯರೇ, ತಾಯಿ.
ಈಗಾಗಲೇ ನಮ್ಮ sub inspector S R Naik ಅವರು ಏನು ಈ ವಾಹನದ ಕುರಿತು ಅನೇಕ ವಿಚಾರಗಳನ್ನು ಮಾತನಾಡಿದ್ದಾರೆ. ಯಾಕಂದರೆ ನಾವು ಸರ್ವಾಂಗೀಣ ಅಭಿವೃದ್ಧಿಯನ್ನು ನೋಡಬೇಕಾಗುತ್ತೆ. ಅದು ಠಾಣೆ ಹಿಡಿದು ಇವತ್ತು ಊರಿನಲ್ಲಿ ಕಟ್ಟ ಕಡೆ ವಿಷಯನೂ ಕೂಡ ನಾವೆಲ್ಲದಕ್ಕೂ ಕೂಡ ಸಹಕಾರಾತ್ಮಕವಾಗಿ ಇವತ್ತು ಜನಪ್ರತಿನಿಧಿ ನಾವು ನಮ್ಮ ಕರ್ತವ್ಯ. ಯಾಕಂದರೆ ಇವತ್ತು ಪೊಲೀಸರ ಕರ್ತವ್ಯವನ್ನು ಅವ್ರು ನಿಭಾಯಿಸಬೇಕಾಗುತ್ತೆ. ಅವ್ರಿಗೆ ಯಾವುದೇ ರೀತಿ ತೊಂದರೆ ಇರಬಾರ್ದು. ಯಾಕಂದ್ರೆ ಅವ್ರ ವಾಹನ ಇತ್ತು. ನಾನು ಒಂದ್ಸರಿ ಕೇಳಿದೆ, ಗಾಡಿ ನಾನು ಎಸ್ಕಾರ್ಟ್ ಮಾಡ್ಕೊಂಡು ಹೊಂಟಾಗ ಗಾಡಿ ಕೆಟ್ಟು ನಿಂತು. ನಾನು ಅವಾಗ ಕೇಳಿದೆ, ಕಳ್ಳರು ಹೆಂಗೆ ಹಿಡಿತೀವಿ ಈ ಗಾಡಿ ಇಟ್ಕೊಂಡು ಅಂದೆ. ಹಾಂ, ಮತ್ತು ಕಳ್ಳರು ಹಿಡಿಬೇಕಂದ್ರೆ ಪೊಲೀಸರು ಹಿಡಿಬೇಕಂದ್ರೆ ಗಾಡಿ ಚಲೋ ಇರ್ಬೇಕಲ್ಲ, ಅದಕ್ಕೆ ಹೊಸ ಗಾಡಿ ಕೊಡಿಸ್ರಿ, ಹಿಡಿತೀನಿ ಅಂದ್ರು. ಅದಕ್ಕೆ ಈಗ ಹೊಸ ಗಾಡಿ ಕೊಡಿಸಿದ ಉದ್ದೇಶ, ಇಲ್ಲಿ ಯಾರ್ಯಾರು ಕಳ್ಳರು ಅದಾರ ಇಳಕಲ್ನಾಗ, ಸ್ವಲ್ಪ ಕಳ್ಳರು, ಕದೀಮ ಕಳ್ಳರು, ದುಷ್ಟರು, ಸಮಾಜದ ಏನು ದುಷ್ಟ ಕೆಲಸವನ್ನು ಮಾಡುವಂಥವ್ರನ್ನ ಇವತ್ತು ನಿಯಂತ್ರಣ ಮಾಡಬೇಕಾಗುತ್ತೆ. ಅದು ಪೊಲೀಸರ ಕರ್ತವ್ಯ. ಯಾಕಂದ್ರೆ ಆ ಒಂದು ವಿಚಾರಕ್ಕಾಗಿ ಇವತ್ತು ಹೊಸ ವಾಹನವನ್ನ ಶ್ರೀಮತಿ ಎಸ್ ಆರ್ ನಾಯ್ಕ್ ಅವರಿಗೆ ಇವತ್ತು ಠಾಣೆಗೆ ಅವರಿದ್ದಾಗ ಅವರು ಬಹುತೇಕ ಹುನಗುಂದಿಗೆ ಕೂಡ ನಮ್ಮ ಒಂದು ನಮ್ಮ ಹಿಂದಿನ ಸಬ್ ಇನ್ಸ್ಪೆಕ್ಟರ್ ಆದಂಥ ನಮ್ಮ ಇವ ಇರ್ತಾರೆ, ನಮ್ಮ ಪಿ ಎಸ್ I ಇಲ್ಲಿ ಹುಡುಗರು, ಹಾ ಚೆನ್ನಯ್ಯ ದೇವರು, ಚೆನ್ನಯ್ಯ ದೇವರು ಕೂಡ ನನಗೊಂದು ವಾಹನ ಬೇಕು ಅಂತ ಹೇಳಿ ಬಂದರು. ಅವ್ರಿಗೆ ಹತ್ತು ಲಕ್ಷ ರೂಪಾಯಿ ಅನುದಾನ ನೀಡಿ ಅಲ್ಲಿ ಒಂದು ವಾಹನವನ್ನು ಕೊಡಿಸಿದ್ದೆ, ಹೋದ ವರ್ಷ ಕೊಡಿಸಿದ್ದೆ. ಈ ವರ್ಷ ನಮ್ಮ ಠಾಣೆ ಇಳಕಲ್ ಠಾಣೆಗೆ, ಯಾಕಂದ್ರೆ ಬಹಳ ಕರ್ತವ್ಯದಲ್ಲಿ ನಿಷ್ಠೆಯಿಂದ ಒಳ್ಳೆಯ ಕರ್ತವ್ಯವನ್ನು ನಿಭಾಯಿಸ್ತಿರುವಂಥ ನಮ್ಮ ಇಳಕಲ್ ಠಾಣೆ ಸಬ್ ಇನ್ಸ್ಪೆಕ್ಟರ್ ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ನಿಮಗೆ ಗೊತ್ತಿದೆ, ಎಲ್ಲ ಒಂದು ನಮ್ಮ ಇಳಕಲ್ ನಗರವನ್ನು ಶಿಸ್ತುಬದ್ಧವಾಗಿ, ಯಾಕಂದ್ರೆ ನೋಡ್ತೀವಿ ನಾವು ದಿನ ದಿನನಿತ್ಯ ಎಷ್ಟು ಘಟನೆಗಳು ಇಳಕಲ್ನಲ್ಲಿ ನಡೀತಾವೆ. ಕಾನೂನು ಸುವ್ಯವಸ್ಥೆಯನ್ನು ರಕ್ಷಣೆ ಮಾಡಬೇಕಾದ್ರೆ ಒಬ್ಬ ಒಳ್ಳೆಯ ಒಂದು ಬದ್ಧತೆ ಇರುವಂಥ ಅಧಿಕಾರಿಗಳು ನಮ್ಗೆ ಅವಶ್ಯಕತೆ ಇದೆ. ಅದಕ್ಕೆ ನಾನು ಅವ್ರನ್ನ ಈ ಕಳೆದ ಒಂದು ವರ್ಷ ಆಯಿತು, ಎರಡನೇ ವರ್ಷ ಕೂಡ ಅವರು ಮುಂದುವರೆದಿದ್ದಾರೆ ಸಬ್ ಇನ್ಸ್ಪೆಕ್ಟರ್ ಆಗಿ. ಯಾಕಂದ್ರೆ ಕರ್ತವ್ಯದಲ್ಲಿ ಅತ್ಯಂತ ನಿಷ್ಠೆಯಿಂದ ಕಾರ್ಯವನ್ನು ಇವತ್ತು ನೆರವೇರಿಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಇಳಕಲ್ ನಗರ ಅನೇಕ ಬದಲಾವಣೆಗಳನ್ನು ಕೂಡ ಕಾಣ್ತಾ ಇದೆ. ಯಾವುದೇ ಅಹಿತಕರ ಘಟನೆ ನಡೆಯದೆ ಇವತ್ತು ಒಳ್ಳೆಯ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಿಕೊಂಡು ನಡೆಯುವಂಥ ಕೆಲಸ ಇವತ್ತು ಆಗ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ನಾನು ಈ ಠಾಣೆಯನ್ನು ಕೂಡ ನಾನೇ ಎರಡ್ ಸಾವಿರದ ಹದಿಮೂರರಲ್ಲಿ ಶಾಸಕನಾಗಿದ್ದಾಗ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಾನು bhumipuje ಮಾಡಿ ಹೊಸ ಠಾಣೆಗೂ ಕೂಡ ಅನುದಾನ ತಂದು ಕೊಟ್ಟೆ. ಇದು ಅಲ್ಲದೆ ಕ್ವಾರ್ಟರ್ಸ್ಗೆ ನಾನಿದ್ದಾಗ ಕಳೆದ ಬಾರಿ ಒಂದು ಕ್ವಾರ್ಟರ್ಸ್ ಕೊಟ್ಟಿದ್ವಿ ನಮ್ಮ ಪೊಲೀಸರಿಗೆ. ಮತ್ತು ಈ ಒಂದು ಹೊಸದಾಗಿ ಇವ ಇವ ಈ ಈ ಸಾರಿ ಕೂಡ ನಾನು ಬಂದ ಮೇಲೆ ಹೊಸ ಒಂದು ಕಟ್ಟಡಕ್ಕೆ ಈಗಾಗಲೇ ಅನುದಾನ ತಂದು ಕೊಟ್ಟಿದ್ದೀನಿ. ಆ ಕಾಮಗಾರಿ ಕಾಮಗಾರಿ ಕೂಡ ನಡೆದಿದೆ. ಈ ರೀತಿ ನಮ್ಮ ಇಳಕಲ್ ಠಾಣೆಗೆ ಇನ್ನೂ ಅನೇಕ ಸಿಬ್ಬಂದಿ ಕೊರತೆ ಇದೆ. ಆ ಸಿಬ್ಬಂದಿ ಕೊರತೆಯನ್ನು ಕೂಡ ನಾನು ಮಾನ್ಯ ನಮ್ಮ ಗೃಹ ಸಚಿವರಾದಂಥ ಸನ್ಮಾನ್ಯ ಡಾಕ್ಟರ್ ಪರ ಜಿ ಪರಮೇಶ್ವರ್ ಸಾಹೇಬರಿಗೆ ನಾನು ಮನವಿಯನ್ನು ಮಾಡ್ಕೊಂಡಿದ್ದೇನೆ. ಯಾಕಂದರೆ ಇದು ರೂರಲ್ಲು ಮತ್ತು ಟೌನ್ ಆಗಿರೋದ್ರಿಂದ ಹೆಚ್ಚಿನ ಒಂದು ಸಿಬ್ಬಂದಿ ಅವಶ್ಯಕತೆ ಇದೆ. ಯಾಕಂದರೆ ಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆ ಇರುವಂಥ ನಗರ. ಈ ನಗರಕ್ಕೆ ಅನುಗುಣವಾಗಿ ಎಷ್ಟು ಸಿಬ್ಬಂದಿ ಇರಬೇಕು ಅಷ್ಟು ಸಿಬ್ಬಂದಿ ನಮಗೆ ಕೊರತೆ ಇದೆ. ಆ ಒಂದು ವಿಚಾರವನ್ನು ಈಗಾಗಲೇ ನಾನು ಸರ್ಕಾರದ ಪ್ರಸ್ತಾವನೆ ಕೊಟ್ಟಿದ್ದು, ಶೀಘ್ರವೇ ಇಲ್ಲಿ ಸಿಬ್ಬಂದಿಗಳನ್ನು ಹೆಚ್ಚಿನ ಹೆಚ್ಚಿಗೆ ಬಳಸುವಂಥದ್ದು. ಈಗಾಗಲೇ ನಮ್ಮ ತಾಲೂಕಿಗೆ ಡಿವೈಎಸ್ಪಿ ಒಂದು ಕಚೇರಿ ಕೂಡ ಮಂಜೂರಾತಿ ಆಗಿದೆ.